ಅದು ನಮ್ಮ ಬ್ರದರ್ಗೆ ಸೋಯಾಸಿಸ್ ಆಗಿತ್ತಲ್ಲ ಸರ್, ಸೋಯಾಟಿಕ್ ಆಗಿತ್ತಲ್ಲ ಸರ್ ಅದು.
ಹಾ.
ಅದ್ರದ್ದು ಡಾರ್ಕ್ ಬ್ಲೂ ಹಾಕಿದೆ ಸರ್ ನಾನು ಇಲ್ಲಿ ಫಿಂಗರ್ಗೆ.
ಓಕೆ.
ಅದು ಅವನಿಗೆ ಫುಲ್ ಹೀಟ್ ಆಗ್ಬಿಟ್ಟಿದೆ ಸರ್ ಅದು
<laughs> ಸ್ವಲ್ಪ ಮೊಮೆಂಟಮ್ ಜಾಸ್ತಿ ಆಗಿರುತ್ತಲ್ಲ, ನಥಿಂಗ್ ಟು ವರಿ.
ಬಾಡಿ.
ಒಂದ್ ದಿವಸ ಎಲ್ಲ ಹಾಕಿ ಸರಿ ಹೋಗುತ್ತೆ.
ಒಂದ್ ದಿವಸ ಎಲ್ಲ, ಒಂದ್ ದಿವಸ ಗ್ರೀನ್ ಡಾರ್ಕ್ ಬ್ಲೂ ಹಾಕಿ ಸರ್.
ಹೌದು, ಮೊಮೆಂಟಮ್ ಜಾಸ್ತಿ ಆಗ್ಬಿಡುತ್ತಲ್ಲ, ಆ ಮೊಮೆಂಟಮ್ ಅನ್ನೇ ಎಲ್ಲ ಕಡಿಮೆ ಮಾಡುತ್ತೆ.
Okay sir, okay sir. ಆದ್ರೆ ಸರ್ ನಾನೀಗ ಒಂದ್ ತಿಂಗಳಿಂದ ಸರ್ ಯಾವ್ದೋ ಒಂದು ಮೆಡಿಸಿನ್ ತಗೊಂಡಿಲ್ಲ, ನಿಮ್ದು ಅದು ವಿಡಿಯೋ ನೋಡ್ತಾ ಇದ್ದಾಗಿದ್ದ. ನಮ್ಮ ಮದರ್ ಜಂಡು ಬಾಮ್ ಬಳಸಿದ್ರು ಡೈಲಿ ಮೊಣಕಾಲ್ ನೋವಿಗೆಲ್ಲ, ಅದು ಕೂಡ ಜೀರೋ ಆಗ್ಬಿಟ್ಟಿದೆ ಸರ್ ಈಗ.
ಹಾ,
ಅವ್ರಿಗೆ ಊಟ ಹೋಗ್ತಿದ್ದಿಲ್ಲ ಸರ್ ಫಸ್ಟಿಗೆಲ್ಲ ಸರಿ ನಂಗೆ. ಅವ್ರಿಗೆ ಸ್ವಲ್ಪ ಏನೋ ಮೈಂಡ್ ಅಲ್ಲಿ ಒಂಥರ ಬಂದ್ಬಿಟ್ಟು ಅದು ನನಗೆ ಹಸುವಾಗಲ್ಲ ಹಂಗೆ ಹಿಂಗೆ ಅಂತೆಲ್ಲ ಬರ್ತಾ ಇತ್ತು. ಅದು ನಿಮ್ದು ವಿಡಿಯೋ ನೋಡಿ ಕಲರ್ ನೋಡಿ ನೋಡಿ ನಾ ಹಾಕ್ತಾ ಬರ್ತಾ ಇದ್ದೀನಿ ಸರ್ ಈಗ. ಅವ್ರು ಫುಲ್ ಊಟ ಗೀಟ ಎಲ್ಲ ಚೆನ್ನಾಗಿ ಆಗ್ಬಿಟ್ಟೆ ಸರ್, ಅಸಿಡಿಟಿನೂ ಇಲ್ಲ ಈಗ ಅವ್ರಿಗೆ. ಅವ್ರಿಗೆ ಈಗ ಸೆವೆಂಟಿ ಸೆವೆನ್ ಇಯರ್ಸ್ ಸರ್ ಈಗ ಅವ್ರಿಗೆ.
ಸೂಪರ್,
ಆಕ್ಚುಲಿ ನಾ ನೆಕ್ಸ್ಟ್ ಮಂತ್ ಬಂದ್ರೆ ಸರ್ ಅವ್ರನ್ನ ಕರ್ಕೊಂಡ್ ಬರ್ತೀನಿ ಸರ್ ಈ ಸರ್ ನಿಮ್ಗೆ ಭೇಟಿ ಮಾಡಿಸಿ.
ಅದ್ಭುತ. ಸರಿ, ಒಳ್ಳೇದಾಗ್ಲಿ, ನಮಗೂ ಒಂದ್ ಖುಷಿ.